ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ 11ನೇ ಮತ್ತು 12ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಅಂತ ಅದ್ರ ಬಗ್ಗೆ ಕ್ಲಾರಿಫೈ ಮಾಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟೋ ಗೊಂದಲಗಳ ನಡುವೆ gruhalakshmi ಯೋಜನೆ 11ನೇ ಮತ್ತು 12ನೇ ಕಂತಿನ ಬರುತ್ತೋ ಇಲ್ವೋ ಅನ್ನೋ ಒಂದು ಗೊಂದಲಗಳ ನಡುವೆ ಸಿದ್ದರಾಮಯ್ಯ ಅವರು ಸಹ ಒಂದು ನಾವು ಇದನ್ನು ಯಾವುದೇ ಕಾರಣಕ್ಕೂ ಯೋಜನೆಗಳನ್ನು ಅಂದರೆ ಗ್ಯಾರಂಟಿ ಯೋಜನೆಗಳನ್ನು ಸ್ಟಾಪ್ ಮಾಡಲ್ಲ ಅಂತ ಹೇಳಿದರು. ಅದೇ ರೀತಿಯಾಗಿ ಮಾಧ್ಯಮಗಳು ಸಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಒಂದು ಪ್ರಶ್ನೆನ ಹಾಕಿದರು, ಯಾಕೆ ಒಂದು 11 ಮತ್ತು 12ನೇ ಕಂತಿನ ಹಣ ಯಾಕೆ ರಿಲೀಸ್ ಆಗಿಲ್ಲ, ಇದು ಸ್ಟಾಪ್ ಆಗಿಬಿಡುತ್ತಾ, ಇನ್ಮೇಲೆ ಬರೋದಿಲ್ವ ಅನ್ನೋ ಒಂದು ಪ್ರಶ್ನೆ. ಈ ರೀತಿಯ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರ ಕೊಟ್ಟಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವೆಲ್ಲ ಸುಳ್ಳು ಆರೋಪ, ನಾವು ಸ್ಟಾಪ್ ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳು ಆರೋಪ, ನಾವು ಖಂಡಿತವಾಗ್ಲೂ ಹಾಕ್ತೀವಿ. ಚುನಾವಣೆ ಒಂದು ಇರೋ ಕಾರಣದಿಂದ ನೀತಿ ಸಂಹಿತೆಯಿಂದ ನಾವು ಈ ರೀತಿ 10ನೇ ಕಂತಿನ ಹಣವನ್ನು 11ನೇ ಕಂತಿನ ಹಣ ಜಮಾ ಮಾಡೋದು ನಮಗೆ ತಡ ಆಯಿತು. 10ನೇ ಕಂತಿನ ಹಣ ಮೇ 5ರಿಂದ ನಾವು ಜಮಾ ಮಾಡಿದ್ದೀವಿ. 11ನೇ ಕಂತಿನ ಹಣ ಸ್ವಲ್ಪ ತಡ ಆಗಿದೆ, ಆದರೆ ಖಂಡಿತವಾಗ್ಲೂ ನಾವು ಜಮಾ ಮಾಡ್ತೀವಿ, ಒಂದು 2-3 ದಿವಸದಲ್ಲೇ ಜಮಾ ಮಾಡ್ತೀವಿ ಅನ್ನೋದನ್ನು ಹೇಳಿದರು. 12ನೇ ಕಂತಿನ ಹಣ ಸಹ ಜುಲೈ 15ರ ನಂತರ ಜಮಾ ಮಾಡ್ತೀವಿ ಅಂತ ಹೇಳಿದರು. ಸೊ ಇವತ್ತು ಜುಲೈ 15 ಆಗಿರೋದ್ರಿಂದ ಇವತ್ತು ಖಂಡಿತ ನಿಮಗೆ 11 ಮತ್ತು 12ನೇ ಕಂತಿನ ಹಣ ಒಟ್ಟಿಗೆ ಬರೋ ಚಾನ್ಸಸ್ಸು 100% ಇದೆ. ನಿಮಗೆ ಇವತ್ತಿಂದ ನಿಮಗೆ ಹಣ ಜಮಾ ಆಗುತ್ತೆ. ಯಾಕಂದರೆ ಅವರೇ ಒಂದು ಸ್ಪಷ್ಟನೆ ಕೊಟ್ಟಿರೋದ್ರಿಂದ ಖಂಡಿತವಾಗ್ಲೂ ಎಲ್ಲರ ಮಹಿಳೆಯರ ಖಾತೆಗೆ ಇವತ್ತಿಂದ ನಿಮಗೆ ಹಣ ಜಮಾ ಆಗುತ್ತೆ. ಎಷ್ಟೋ 2-3 ತಿಂಗಳಿಂದ ಕಾಯ್ತಾ ಇದ್ದಂತಹ ಮಹಿಳೆಯರಿಗೆ ಇವತ್ತು ಒಂದು ಒಳ್ಳೆ ಗುಡ್ ನ್ಯೂಸ್ ಸಿಗ್ಬೋದು ಅನಿಸುತ್ತೆ ಸರ್ಕಾರದವರಿಂದ. ನೋಡಬೇಕು ಎಷ್ಟು ಗಂಟೆಗೆ ಹಾಕ್ತಾರೆ, ಯಾವ ರೀತಿ ಹಂತ ಹಂತವಾಗಿ ಹಾಕ್ತಾರಾ, ಇಲ್ಲ ಒಟ್ಟಿಗೆ ಎಲ್ಲರಿಗೂ ಹಾಕ್ತಾರಾ, ಯಾವ ರೀತಿ ಹಾಕ್ತಾರೆ, ಹಣನ ಹೇಗೆ ಜಮಾ ಮಾಡ್ತಾರೆ ಅನ್ನೋದನ್ನು ನಾವು ಇವತ್ತು ಕಾದು ನೋಡಬೇಕಾಗಿದೆ. ಮತ್ತು ಎಷ್ಟೋ ಜನ ಮಹಿಳೆಯರಿಗೆ ಈ ಸಲ gruhalakshmi ಹಣ ಬರೋದಿಲ್ಲ, ಯಾಕಂದರೆ BPL card ರದ್ದಾಗಿದೆ, ಮತ್ತು ಕೆಲವ್ರದಂತೂ gruhalakshmi ಯೋಜನೆಯ ಅದು ಕ್ಯಾನ್ಸಲ್ ಆಗಿದೆ. ಯಾಕೆ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಕೆಲವೊಂದು ರೂಲ್ಸನ್ನು ತಂದಿದ್ದರು ಗೌರ್ಮೆಂಟವರು. ಯಾರು GSTನ ಕಟ್ತಾರೆ, ಇಲ್ಲ ಟ್ಯಾಕ್ಸ್ ಯಾರು ಪೇ ಮಾಡ್ತಾಯಿದ್ದಾರೆ, ಮತ್ತು ಯಾರು ಗೌರ್ನಮೆಂಟ್ ಎಂಪ್ಲಾಯ್ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ gruhalakshmi ಅಪ್ಲಿಕೇಶನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಅಂಥವ್ರದ್ದು ಇವತ್ತು ನಿಮ್ಮ ಹಣ ಜಮಾ ಆಗದೇ ಇರಬಹುದು. ಸೊ ಅಂಥವ್ರು ಏನಾದ್ರು ಇದ್ದರೆ ಖಂಡಿತವಾಗೂ ನೀವು ಏನಕ್ಕೆ ಪ್ರಾಬ್ಲಮ್ ಆಗಿದೆ ಅಂತ ನೀವು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ಈ ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಯಾರಿಗೆಲ್ಲ ಹಣ ಬರ್ತಾ ಇದೆ ಖಂಡಿತವಾಗ್ಲೂ ಇನ್ನು ಅವ್ರಿಗೆ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಆಗಲ್ಲ, ಇನ್ನು 5 ವರ್ಷದವರೆಗೂ ಬರುತ್ತೆ ಅಂತಲೇ ಹೇಳ್ಬೋದು. BPL card ರದ್ದಾಗಿರೋರಿಗೆ ಖಂಡಿತವಾಗ್ಲೂ ಹಣ ಬರೋದಿಲ್ಲ ಈ ಸಲ. ಈ ಸಲ ತುಂಬ ಭಾರಿ ಬದಲಾವಣೆ ಇದೆ. ಈ ಸಲ ನೋಡಬೇಕು ಎಷ್ಟು ಜನಕ್ಕೆ ಹಣ ಜಮಾ ಆಗುತ್ತೆ.
ಎಷ್ಟು ಜನಕ್ಕೆ ಹಣ ಜಮಾ ಆಗಲ್ಲ ಅಂತ ನಾವು ಇನ್ನು ಇವತ್ತಿಂದ ನಾವು ಕಾದು ನೋಡಬೇಕಾಗಿದೆ. ನಿಮಗೇನಾದರೂ ಹಣ ಜಮಾ ಆಗಿದ್ದರೆ ಖಂಡಿತವಾಗ್ಲೂ ಒಂದು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮಗೆಲ್ಲ 10ನೇ ಕಂತವರೆಗೂ ಹಣ ಬಂದಿದ್ದು, 11 ಮತ್ತು 12ನೇ ಕಂತಿನ ಹಣ ಬಂದಿಲ್ಲ ಅಂದರೂ ಸಹ ನೀವು ಒಂದು ಕಮೆಂಟನ್ನು ಹಾಕಿ ತಿಳಿಸಿ, ಯಾವ ಕಾರಣಕ್ಕೆ ಬಂದಿಲ್ಲ, ಇಲ್ಲ ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡಿಕೊಂಡು ನಿಮ್ಮದು ಟ್ಯಾಕ್ಸ್ ಪೇ ಆಗಿದ್ದರೆ ಇಲ್ವಾ ಏನೋ ಒಂದು ಪ್ರಾಬ್ಲಮಿಂದ ಬಂದಿಲ್ಲ ಅಂದರೆ ಖಂಡಿತವಾಗೂ ಆ ಒಂದು ಕಾರಣನೂ ಈ ಕಮೆಂಟನ್ನು ತಿಳಿಸಿ. ಸೊ ಇದರಿಂದಾಗಿ ನೀವು ಕಮೆಂಟ್ ಮಾಡೋದ್ರಿಂದ ಬೇರೆಯವ್ರಿಗೂ ಸಹ ಏನು ಆಗ್ತಾಯಿದೆ ಅಂದರೆ gruhalakshmi ಯೋಜನೆ ಹಣ ಒಂದು ಜಮಾ ಮಾಡೋ ಇದರಲ್ಲಿ ಏನೇನು ಕ್ಲಾರಿಫಿಕೇಷನ್ ಆಗ್ತದೆ, ಏನಾಗ್ತದೆ ಒಂದು ಅಪ್ಡೇಟ್ ಸಿಗುತ್ತೆ. ಖಂಡಿತವಾಗ್ಲೂ ಯಾರೂ ಸಹ ಮರೀದಿರ ಕಮೆಂಟ್ ಹಾಕಿ, ದಯವಿಟ್ಟು ಕಮೆಂಟ್ ಹಾಕೋದ್ರಿಂದ ಎಲ್ಲರಿಗೂ ಒಂದು ಸ್ವಲ್ಪ ಹಣ ಬಂದಿದೆ ಬಂದಿಲ್ಲ ಅನ್ನೋದೊಂದು ಕ್ಲಾರಿಫೈ ಆಗುತ್ತೆ. ಇದಿಷ್ಟು gruhalakshmi ಯೋಜನೆಯ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.